ಇವತ್ತಿನ ವಿಡಿಯೋದಲ್ಲಿ ಕೂದಲು ಉದುರುತ್ತಾ ಇದ್ದರೆ ಅಥವಾ ಏನಾದರೂ ಕೂದಲು ತುಂಬ ಬೇಗ ನೆರೆ ಕೂದಲು ಬಂದರೆ ಅಥವಾ ಹೇರ್ ಎಲ್ಲ ಸ್ಪ್ಲಿಟ್ ಆಗ್ತಾಯಿದ್ರೆ ಆ ರೀತಿ ಆಗದೇ ಇರೋ ಹಾಗೆ ಹೇಗೆ ಮನೇಲೇ ಒಂದು Herbal hair oil ನ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ವರ್ಷದಿಂದ ಈ ಒಂದು ಎಣ್ಣೆನ ಬಳಸ್ತೀನಿ. ಈಗ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಿಮಗೂ ಸಹ ತೋರಿಸೋಣ ಅಂತ ವಿಡಿಯೋನ ಮಾಡಿದ್ದೀನಿ. ಬನ್ನಿ, ಇದನ್ನು ಏನೇನು ಬೇಕು, ಯಾವ್ಯಾವೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 1 ಲೀಟ್ರ್ ಎಣ್ಣೆಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಮೊದಲಿಗೆ ನಾನು ತೋರಿಸಿದ್ದು ಲಾವಂಚ ಬೇರು, ಅದು ಒಂದು 10 ರೂಪಾಯಿಗೆ ಲಾವಂಚ ಬೇರನ್ನು ತೊಗೊಂಡಿದ್ದೀನಿ. ನಂತರ ಅರ್ಧ ಕಪ್ ಆಗುವಷ್ಟು ಮೆಂತ್ಯ ಕಾಳನ್ನು ತೊಗೊಬೇಕು. ನಂತರ ಒಂದು ದೊಡ್ಡದಾಗಿರುವಂತಹ ಆಲೂವೆರನ ತೊಗೊಂಡಿದ್ದೀನಿ. ನಾನು ಬಳಸ್ತಾ ಇರುವಂತಹ ಎಲೆ ಆಗಿರ್ಬೋದು ಅಥವಾ ಹೂವು, ಆಲೂವೆರ ಎಲ್ಲ ಏನು ತೋರಿಸ್ತಾ ಇದ್ದೀನಿ ಅದನ್ನು ನೀಟಾಗಿ ತೊಳೆದು ನಂತರ ಇಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು 3ರಿಂದ 4 ಆಗುವಷ್ಟು ದೊಡ್ಡಿ ಪತ್ರೆ ತೊಗೊಂಡಿದ್ದೀನಿ. ಅಂದರೆ ಇದನ್ನು ದೊಡ್ಡ ಪತ್ರೆ ಅಂತಲೂ ಸಹ ಕರೀತಾರೆ, ಅದನ್ನು ತೊಗೊಂಡಿದ್ದೀನಿ. 4ರಿಂದ 5 ಆಗುವಷ್ಟು ಬೇವಿನ ಸೊಪ್ಪು ಬರುತ್ತಲ್ಲ ಆ ಕಡ್ಡಿ ತೊಗೊಂಡಿದ್ದೀನಿ. ನಂತರ ಒಂದು 15ರಿಂದ 20 ಆಗುವಷ್ಟು ದಾಸವಾಳದ ಎಲೆ, ಅರ್ಧ kg ಆಗುವಷ್ಟು ಬೆಟ್ಟದ ನಲ್ಲಿಕಾಯಿ, ಒಂದು ವೀಳ್ಯದೆಲೆನ ತೊಗೋಬೇಕು, ಜಾಸ್ತಿ ಹಾಕೋದು ಬೇಡ, ಒಂದೇ ವೀಳ್ಯದೆಲೆ ಸಾಕಾಗತ್ತೆ. ನಂತರ ಒಂದು 2ರಿಂದ 3 ಆಗುವಷ್ಟು ದಾಸವಾಳದ ಹೂವು, ನನಗೆ ಹೂವು ಸಿಕ್ಕಿರಲಿಲ್ಲ ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ದಾಸವಾಳದ ಹೂವು ಇನ್ನೂ ಜಾಸ್ತಿನೂ ಸಹ ಸೇರಿಸ್ಕೋಬೋದು. ಒಂದು ಸ್ವಲ್ಪ ತುಳಸಿ ಎಲೆನ ತೊಗೊಂಡಿದ್ದೀನಿ. 4ರಿಂದ 5 ಆಗುವಷ್ಟು ಈರುಳ್ಳಿ, ನಂತರ 100 ಗ್ರಾಮ್ ಆಗುವಷ್ಟು ಪನ್ನೀರು ರೋಸ್ ಬರುತ್ತಲ್ಲ ಅದನ್ನು ಸಹ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಒಂದು 2 ಕಟ್ಟಾಗುವಷ್ಟು ಕರಿಬೇವಿನ ಸೊಪ್ಪನ್ನು ತೊಗೊಬೇಕು. ಇಲ್ಲಿ ನಾನು ಕಲ್ಲುಂಜಿ ತೊಗೊಂಡಿದ್ದೀನಿ ನೋಡಿ. ಇದು ನೋಡೋದಕ್ಕೆ ಸೇಮ್ ನಮಗೆ ಎಳ್ಳು ಥರನೇ ಇರುತ್ತೆ, ಆದರೆ ಇದು ಎಳ್ಳಲ್ಲ, ಇದನ್ನು ಕಲ್ಲುಂಜಿ ಅಂತ ಕರೀತಾರೆ. ಇದನ್ನು ನಾವು ಕೊಬ್ಬರಿ ಎಣ್ಣೆಗೆ ಹಾಕಿ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ಕೂದಲು ಕಪ್ಪಾಗುತ್ತೆ, ಹಾಗೆ ನೆರೆ ಕೂದಲು ಬರುವಂತಹ ಸಾಧ್ಯತೆ ತುಂಬ ಅಂದರೆ ತುಂಬಾ ಕಡಿಮೆ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಕಲ್ಲುಂಜಿನ ಬಳಸ್ತೀನಿ. ಈ ಕಲ್ಲುಂಜಿ 20 ರೂಪಾಯಿಗೆ ತಂದಿದ್ದೆ, ಅದನ್ನು ಪೂರ್ತಿಯಾಗಿ ಹಾಕ್ಕೊಳ್ತೀನಿ ನಾನು. ನೋಡಿ, ಸೇಮ್ ಎಳ್ಳು ಥರನೇ ಇರುತ್ತೆ, ಆದರೆ ಎಳ್ಳಲ್ಲ ಇದು. ಇದು ಬಂದು ಎಲ್ಲ ದೇವ್ರ ಸಾಮಗ್ರಿ ಮತ್ತು ಮಲೆನಾಡು ಅಂಗಡಿಗಳಿರುತ್ತಲ್ಲ ಅಲ್ಲಿ ಈ ಒಂದು ಕಲ್ಲುಂಜಿ ಸಿಗುತ್ತೆ. ಸಮಯ ಇದ್ದಾಗಲೇ ಇದನ್ನು ಚೆನ್ನಾಗಿ ತೊಳೆದುಬಿಟ್ಟು ಅದರಲ್ಲಿರುವಂತಹ ನೀರೆಲ್ಲ ಒರೆಸಿ ಇಟ್ಕೊಳ್ಳಿ. ಆಗ ನಾವು ಎಣ್ಣೆಗೆ ಹಾಕಿದಾಗ ಎಣ್ಣೆಲಿ ಚಟಪಟ ಅಂತ ಸೌಂಡ್ ಬರೋದಾಗಲಿ ಅಥವಾ ಎಣ್ಣೆ ಆರೋದಾಗಲಿ ಆಗಲ್ಲ. ಒಂದು 4-5 ಆಗುವಷ್ಟು ಬೆಳ್ಳುಳ್ಳಿ ಎಸಳು, ಸ್ವಲ್ಪ ಬಾದಾಮಿ, 3 ಲವಂಗನ ಹಾಕ್ಕೊಂಡಿದ್ದೀನಿ. ನಂತರ ಒಂದು 2 ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡರ್ ಬೇಕಾಗುತ್ತೆ, ಅದನ್ನು ತೊಗೊಂಡಿದ್ದೀನಿ. ನಂತರ ಒಂದು 3 ಸ್ಪೂನ್ ಆಗುವಷ್ಟು ಅಗಸೆ ಬೀಜನ ತೊಗೊಂಡಿದ್ದೀನಿ. ಆ ಮೆಹಂದಿ ಬಂದು ನನಗೆ ಅಷ್ಟಾಗಿ ಎಲೆ ಎಲ್ಲ ಸಿಕ್ಕಲಿಲ್ಲ, ಹಾಗಾಗಿ ರೆಡಿಮೇಡ್ ಪೌಡರ್ ತೊಗೊಂಡಿದ್ದೀನಿ. ನಿಮ್ಗೆ ಎಲೆ ಸಿಕ್ಕಿದ್ರೆ ಎಲೆನೇ ಹಾಕ್ಕೋಬೋದು. ಇದಕ್ಕೆ ಇಲ್ಲಿ ಒಂದು 2 ಇಡಿ ಆಗುವಷ್ಟು ದಾಸವಾಳದ ಹೂವನ್ನ ತೊಗೊಂಡಿದ್ದೀನಿ. ನನಗೆ ಮೊದಲೇ ಹೇಳ್ದಂಗೆ ದಾಸವಾಳದ ಹೂವು ಫ್ರೆಶ್ ಆಗಿ ನಾವಿರೋ ಕಡೆ ಸಿಕ್ಕಲಿಲ್ಲ, ಹಾಗಾಗಿ ಒಣಗಿರುವಂತಹ ದಾಸವಾಳನೇ ಆನ್ಲೈನಲ್ಲಿ ತರಿಸ್ಕೊಂಡಿದ್ದೆ. ಇದ್ರ ಜೊತೆಗೆ ಇದು ಬರುತ್ತಲ್ಲ ಏನು ಭೃಂಗರಾಜ್ ಕಡ್ಡಿ, ಮತ್ತು ಭೃಂಗರಾಜ್ ಎಲೆ ಬರುತ್ತಲ್ಲ, ಅದನ್ನು ಒಂದು ಹಿಡಿಯಷ್ಟು ತೊಗೊಂಡಿದ್ದೀನಿ. ಇದಿಷ್ಟೇ ಈ Herbal hair oil ಮಾಡೋದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ಗಳು. ಮೊದಲಿಗೆ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯಿನ ಚಾಕುಯಿಂದ ಕಟ್ ಮಾಡಿದೆ, ಕಲ್ಲಲ್ಲಿ ಜಜ್ಜಿ ಅದರಲ್ಲಿರುವಂತಹ ಬೀಜನ ತೆಗೆದು ಆ ಬೆಟ್ಟದ ನೆಲ್ಲಿಕಾಯಿನ ಮಾತ್ರ ಸಪ್ರೇಟ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಕಬ್ಬಿಣದ ಬಾಣಲೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಮೊದಲಿಗೆ 3/4 ಲೀಟರ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಜಜ್ಜಿಟ್ಟಿದಂತಹ ಬೆಟ್ಟದ ನೆಲ್ಲಿಕಾಯಿನ ಸೇರಿಸ್ಕೋಬೇಕು. ಈ ಒಂದು ಹೇರ್ ಆಯಿಲ್ನ ಕಡಾಯಲ್ಲಿ ಮಾಡಿಕೊಂಡ್ರೆ, ಅಂದರೆ ಕಬ್ಬಿಣದ ಕಡಾಯಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಕಬ್ಬಿಣದ ಕಡಾಯಿನ ಇಟ್ಕೊಂಡಿದ್ದೀನಿ. ಇಲ್ಲ ಅಂತ ಅನ್ನೋರು ಈ ಎಣ್ಣೆ ಒಳಗಡೆಗೆ ಒಂದು ಕಬ್ಬಿಣದ ಮೊಳೆ ಬರುತ್ತಲ್ಲ, ಅದನ್ನು ಹಾಕ್ಬಿಡಿ. ಈಗ ಇದಕ್ಕೆ ಬೆಟ್ಟದ ನೆಲ್ಲಿಕಾಯಿ ಹಾಗೆ ಕಟ್ ಮಾಡಿಟ್ಟಿದಂತಹ ಆಲೋವೆರಾ, ಬೇವಿನ ಸೊಪ್ಪು ಮತ್ತು ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ಎಲ್ಲ ಇಷ್ಟೇ ಹಾಕಬೇಕಂತಿಲ್ಲ, ನೀವು ಕಡಿಮೆನೂ ಹಾಕೊಬೋದು, ಜಾಸ್ತಿನೂ ಸಹ ಸೇರಿಸ್ಬೋದು. ನಂತರ ಕಟ್ ಮಾಡಿಟ್ಟಿದಂತಹ ಈರುಳ್ಳಿ ಒಂದು ಹಿಡಿ ಆಗುವಷ್ಟು ತುಳಸಿ ದಳನ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಜೊತೆಗೆ ಬೆಳ್ಳುಳ್ಳಿ 3 ಲವಂಗನ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೇ ದಾಸವಾಳದ ಎಲೆಗಳನ್ನ ಸಹ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಹೂವನ್ನು ಸಹ ಸೇರಿಸ್ತಾ ಇದ್ದೀನಿ. ನಿಮಗೇನಾದರೂ ಬಿಳಿ ದಾಸವಾಳದ ಎಲೆ ಸಿಕ್ಕಿದ್ರೆ ಅದಂತೂ ಹೇರ್ಗೆ ಇನ್ನೂ ತುಂಬ ಒಳ್ಳೆಯದು, ಅದನ್ನೇ ಹಾಕ್ಕೊಳ್ಳಿ. ನನಗೆ ಸಿಕ್ಕಿಲ್ಲ, ಹಾಗಾಗಿ ಕೆಂಪು ದಾಸವಾಳದ ಎಲೆ ಮತ್ತು ಆ ಕೆಂಪು ದಾಸವಾಳದ ಹೂವನ್ನು ಬಳಸ್ಕೊಂಡಿದ್ದೀನಿ. ನಾನಿಲ್ಲಿ ನಿಮಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ತೋರಿಸ್ದೆ ಅದನ್ನೆಲ್ಲ ಪೂರ್ತಿಯಾಗಿಯೇ ಸೇರಿಸ್ಕೊಂಡ್ಬಿಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಕಲ್ಲುಂಜಿನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕೂದಲು ಚೆನ್ನಾಗಿ ಕಪ್ಪಾಗಿರುತ್ತೆ, ಜೊತೆಗೆ ಬೇಗ ನೆರೆ ಕೂದಲು ಬರಲ್ಲ ಅಂತ ಕಲ್ಲುಂಜಿನ ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ. ಈ ಒಂದು ಎಣ್ಣೆ ಮಾಡೋದಕ್ಕೆ ಗುಲಾಬಿನ ಸೇರಿಸೋದ್ರಿಂದ ಹೇರ್ ತುಂಬಾ ಸಿಲ್ಕಿ ಆಗಿರುತ್ತೆ, ಮಾಯಿಶ್ಚರ್ ಆಗಿರುತ್ತೆ ಅಂತ ಗುಲಾಬಿ ದಳಗಳನ್ನ ಸೇರಿಸ್ಕೋಬೇಕು. ಆದಷ್ಟು ಪನ್ನೀರ್ ರೋಸ್ ಅಂತ ಬರುತ್ತಲ್ಲ, ಅಂದರೆ ಗುಲ್ಕನ್ಗೆಲ್ಲ ಬಳಸ್ತೀವಲ್ಲ, ಆ ರೋಸ್ ಸಿಕ್ಕಿದ್ರೆ ಅದನ್ನೇ ಬಳಸ್ಕೊಳ್ಳಿ. ನನಗೆ ಸಿಕ್ಕಿತ್ತು, ಹಾಗಾಗಿ ಆ ಪನ್ನೀರ್ ರೋಸ್ನೇ ಬಳಸ್ಕೊಂಡಿದ್ದೀನಿ. ಆಚೆಯಿಂದ ಬೇರೆ ಬೇರೆ ಎಣ್ಣೆಗಳು ಅಥವಾ ಬೇರೆ ಬೇರೆ ಹೇರ್ ಆಯಿಲ್ಗಳು, ಅದಕ್ಕೆ ಬೇಕಾಗಿರುವಂತಹ ಹೇರ್ ಮಾಸ್ಕು ಆ ರೀತಿ ಎಲ್ಲ ಬಳಸೋ ಬದಲು ನಾವು ಮನೇಲಿ ಸಿಗುವಂತಹ ಈ ರೀತಿ ಪದಾರ್ಥಗಳಿಂದ ಎಣ್ಣೆನ ಮಾಡಿ ಕೂದಲಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೂದಲು ಸಹ ಚೆನ್ನಾಗಿರುತ್ತೆ. ಜೊತೆಗೆ ನಾವೇ ಮಾಡಿದ್ವಿ ಅನ್ನೋ ಖುಷಿನೂ ಇರುತ್ತೆ, ದುಡ್ಡು ಸಹ ಉಳಿತಾಯ ಆಗುತ್ತೆ. ನನಗಿಲ್ಲಿ 1 ಲೀಟರ್ ಅಳತೆಯಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಲ್ವ, ಇದು ನನಗೆ ಏನಿಲ್ಲ ಅಂತಂದರೂ 4ರಿಂದ 5 ತಿಂಗಳು ಬಂದೇ ಬರುತ್ತೆ. ಅದು ಸಹ ನಮ್ಮ ಮನೇಲಿ 4 ಜನ ಬಳಸಿ ಒಂದು 5 ತಿಂಗಳಾರು ಬಂದೇ ಬರುತ್ತೆ. ಆ ಒಬ್ಬರು ಇಬ್ರಿಗಾದ್ರಂತೂ ವರ್ಷಾನುಗಟ್ಲೆ ಬರುತ್ತೆ. ಇದೇನು ಎಣ್ಣೆ ಹಾಳಾಗೋದಾಗಲಿ ಅಥವಾ ಸ್ಮೆಲ್ ಬರೋದಾಗಲಿ ಅದೇನೂ ಆಗಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ದಿನ ದಿನ ಆಗ್ತಾ ಸಹ ಈ ಎಣ್ಣೆ ಬಣ್ಣ ಬದಲಾಗುತ್ತಲ್ಲ, ಆಗ ಪರಿಮಳನೂ ಸಹ ಚೆನ್ನಾಗಿರುತ್ತೆ. ನೋಡಿ, ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇಷ್ಟು ಕುದಿ ಬರ್ತಿದ್ದಾಗೇ ಸ್ಟವ್ನ ಕಡಿಮೆ ಉರಿ ಮಾಡಿಕೊಂಡು ಇದಕ್ಕೆ ಮಿಕ್ಕಿರುವಂತಹ 1/4 ಲೀಟರ್ ಕೊಬ್ಬರಿ ಎಣ್ಣೆ ಇತ್ತಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ಆ ಎಲೆಗಳು ಮತ್ತು ಹೂವನ್ನೆಲ್ಲ ಆಗಲೇ ತೊಳೆದು ಆವಾಗಲೇ ಈ ರೀತಿ ಎಣ್ಣೆಗೆ ಸೇರಿಸೋದ್ರಿಂದ ಆ ಎಣ್ಣೆ ಸಿಡಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರನೇ ಮೊದಲೇ ಎಲ್ಲನೂ ತೊಳೆದು ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮಿಕ್ಕಿರುವಂತಹ ಎಣ್ಣೆನ ಪೂರ್ತಿಯಾಗಿ ಸೇರಿಸ್ಕೊಂಡು ಸ್ಟವ್ನ ಕಡಿಮೆ ಉರಿಲೇ ಇಟ್ಟು ಇದನ್ನು ಏನಿಲ್ಲ ಅಂದರೂ ಒಂದು ಅರ್ಧ ಗಂಟೆನಾದರೂ ಕುದಿಸ್ಕೋಬೇಕು. ಅಂದರೆ ನಾನಿಲ್ಲಿ 1 ಲೀಟರ್ ಎಣ್ಣೆ ಹಾಕಿದ್ದೀನಲ್ಲ, ಅದು 3/4 ಲೀಟರ್ ಆಗಬೇಕು. ಅಲ್ಲಿವರೆಗೂ ಈ ಎಣ್ಣೆನ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಎಣ್ಣೆ ಚೆನ್ನಾಗಿ ಬೇಯ್ತಾ ಬೇಯ್ತಾ ಅದರ ಬಣ್ಣ ಎಲ್ಲ ಹಸಿರು ಬಣ್ಣಕ್ಕೆ ತಿರುಗುತ್ತೆ. ಹಾಗೆ ಆ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನಾವು ಹಾಕಿರುವಂತಹ ಪ್ರತಿಯೊಂದು ಇಂಗ್ರೀಡಿಯೆಂಟ್ ಸಹ ಸ್ವಲ್ಪ ಗರ್ಗರಿಯಾಗುತ್ತೆ. ಈರುಳ್ಳಿ ಇರ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ, ಆಲೋವೆರಾ ಇದೆಲ್ಲ ಸ್ವಲ್ಪ ಗರ್ಗರಿಯಾಗತ್ತೆ. ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಅರ್ಧ ಗಂಟೆ ಚೆನ್ನಾಗಿ ಕುದಿಸಿಟ್ಕೊಂಡಿದ್ದೆ, ತೋರಿಸ್ತಾ ಇದ್ದೀನಿ. ಎಣ್ಣೆ ಆಗಿರ್ಬೋದು, ಆ ಮೇಲ್ಗಡೆ ಆ ಸೊಪ್ಪಿನ ಬಣ್ಣಗಳೆಲ್ಲ ಬದಲಾಗಿದೆ ಅಲ್ವಾ. ಇಷ್ಟಾದರೆ ಸಾಕಾಗುತ್ತೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಬಿಟ್ಟು ಇದನ್ನು ಪೂರ್ತಿ ಓವರ್ ನೈಟ್ ಹಾಗೆ ಬಿಡಬೇಕು. ಸ್ಟವ್ನ ಆಫ್ ಮಾಡಿಕೊಂಡು ಇದ್ರ ಮೇಲೆ ಒಂದೇ ಒಂದು ವೀಳ್ಯದೆಲೆನ ಇಡ್ತಾ ಇದ್ದೀನಿ. ಜಾಸ್ತಿ ಏನು ವೀಳ್ಯದೆಲೆ ಸೇರಿಸೋದು ಬೇಡ, ಒಂದೇ ಒಂದು ವೀಳ್ಯದೆಲೆನ ಇಟ್ಟು ಈ ರೀತಿಯಾಗಿ ನಿಧಾನವಾಗಿ ಪ್ರೆಸ್ ಮಾಡಿಬಿಟ್ಟು ಸ್ಟವ್ನ ಆಫ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಸಂಜೆ ಎಣ್ಣೆನ ಮಾಡಿದ್ರಿಂದ ಒಂದು ರಾತ್ರಿ ಪೂರ ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಒಂದು ಬೌಲ್ ಇಟ್ಕೊಂಡು ಅದ್ರ ಮೇಲೆ ಜರಡಿನ ಇಟ್ಟು ಒಂದು ಬಟ್ಟೆನ ಹಾಕಿ ಈಗ ಎಣ್ಣೆನ ನೀಟಾಗಿ ಶೋಧಿಸ್ಕೊಬೇಕು. ಆ ಬಟ್ಟೆಲಿ ನಾವು ಶೋಧಿಸೋದ್ರಿಂದ ಅದಕ್ಕೆ ಹಾಕಿರುವಂತಹ ಪೌಡರ್ ಎಲ್ಲ ಇರುತ್ತಲ್ಲ, ಮೆಹಂದಿ ಪೌಡರ್, ಜೊತೆಗೆ ಕರಿಬೇವು ಎಲ್ಲ ಪೌಡ್ರ್ ರೀತಿಯಾಗಿ ಆಗಿರುತ್ತೆ, ಅದೆಲ್ಲ ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ. ಡೈರೆಕ್ಟಾಗಿ ಹಾಗೆ ನಾವು ಸ್ಟ್ರೈನರ್ಗೆ ಹಾಕಿ ಶೋಧಿಸ್ಕೊಂಡ್ರೆ ಅದರಲ್ಲಿ ಹಾಕಿರುವಂತಹ ಸಣ್ಣ ಸಣ್ಣ ಕಡ್ಡಿಗಳು ಅದೆಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಬಟ್ಟೆಲಿ ನೀಟಾಗಿ ಶೋಧಿಸ್ಕೊಂಡು ತೆಗೆದಿಟ್ಕೊಬೇಕು. ನೋಡಿ, ಎಣ್ಣೆನ ಶೋಧಿಸ್ಕೊಂಡ್ಮೇಲೆ ನಮಗೆ ಈ ರೀತಿಯಾಗಿ ಸ್ವಲ್ಪ ಲೈಟಾಗಿ ಗ್ರೀನ್ ಕಲರಲ್ಲಿ ಕಾಣಿಸುತ್ತೆ. ಇದು ಇನ್ನೂ ಒಂದು ದಿನ ಆದರೆ ಸ್ವಲ್ಪ ಇನ್ನೂ ಡಾರ್ಕ್ ಕಲರಲ್ಲಿ ಬರುತ್ತೆ. ಇದನ್ನು ನೀವು ಸ್ನಾನ ಮಾಡೋದು ಹಿಂದಿನ ದಿನ ತಲೆಗೆ ನೀಟಾಗಿ ಚೆನ್ನಾಗಿ ಅಪ್ಲೈ ಮಾಡಿಕೊಂಡು ಮಾರನೇ ದಿನ ಸ್ನಾನ ಮಾಡೋದ್ರಿಂದ ಕೂದಲು ಸಹ ಚೆನ್ನಾಗಿ ಬರುತ್ತೆ. ಬೇಗ ನೆರೆ ಕೂದಲು ಬರೋದಿಲ್ಲ, ಅಥವಾ ಡ್ಯಾಂಡ್ರಫ್ ಬರೋದಾಗಲಿ ಹೇರ್ ಫಾಲ್ ಆಗೋದಾಗಲಿ ಅದು ಯಾವುದೂ ಆಗಲ್ಲ. ಬೇಕಿದ್ದರೆ ನೀವು ಸಹ ನಿಮ್ಮ ಮನೇಲಿ ಈ ಹೇರ್ ಗ್ರೋತ್ ಆಯಿಲ್ನ ಒಂದು ಸಲ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ಎಣ್ಣೆ ಎಷ್ಟು ದಿನ ಇಟ್ಟರೂ ಸಹ ಸ್ಮೆಲ್ ಬರೋದಾಗಲಿ ಅಥವಾ ಹಾಳಾಗೋದಾಗಲಿ ಅದೇನೂ ಆಗಲ್ಲ. ಇಟ್ಟಷ್ಟು ದಿನವೂ ಸಹ ಪರಿಮಳ ಹಾಗೆ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಎಣ್ಣೆ ಬೇಯಿಸಿ ಎಲ್ಲ ಶೋಧಿಸ್ಕೊಂಡ್ಮೇಲೆ ಅದರಲ್ಲಿರುವಂತಹ ಈ ಸೊಪ್ಪಾಗಿರ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ ಎಲ್ಲ ಏನು ಮಾಡೋದಂದರೆ, ನಾನಿದನ್ನು ಸ್ವಲ್ಪ ನೀರು ಹಾಕಿ ರುಬ್ಬಿ ಅದನ್ನು ಹೇರ್ ಮಾಸ್ಕ್ ರೀತಿಯಾಗಿ ಯೂಸ್ ಮಾಡ್ಕೊಳ್ತೀನಿ. ಇದು ಸಹ ವೇಸ್ಟ್ ಆಗಬಾರ್ದಲ್ವ, ಹಾಗಾಗಿ ಹೇರ್ ಮಾಸ್ಕಾಗಿ ಯೂಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟು ತಲೆಗೆ ಸ್ನಾನ ಮಾಡಿಕೊಂಡ್ರೆ ಆಯಿತು. ಇದು ಸಹ ವೇಸ್ಟ್ ಆಗಲ್ಲ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.